ಭಯಾನಕ ಭೀಕರ ಭೀಭತ್ಸ ಘಟನೆ ಇದು. ಸಿಸಿಟಿವಿಯಲ್ಲಿ ಸೆರೆಯಾದಂತಹ ಘನಘೋರ ದೃಶ್ಯ. ಈ ದೃಶ್ಯವನ್ನು ನೋಡ್ತಾ ಇದ್ರೆ ಮೈ ಝುಮ್ಮನ್ನ. ಯಮನನ್ನೇ ಹೆದರಿಸಿ ಓಡಿಸಿದಂತಹ ಅಚ್ಚರಿ ಘಟನೆ ನಡೆದಿದೆ. ಡೆಡ್ಲಿ ಆಕ್ಸಿಡೆಂಟ್ನ ಘಟನೆ. ಆ ಆಕ್ಸಿಡೆಂಟ್ನ ದೃಶ್ಯಗಳು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ಆ ದೃಶ್ಯಗಳನ್ನು ನೋಡ್ತಾ ಇದ್ರೆ ಎದೆ ಜಲ್ ಅನ್ನತ್ತೆ, ಅಷ್ಟು ಭಯಾನಕವಾಗಿರು. ಕಾರನ್ನ ಹಿಂದಿಕ್ಕಲು ಹೋಗಿದ್ದಾನೆ ಲಾರಿ ಚಾಲಕ. ಕಂಟ್ರೋಲ್ ತಪ್ಪಿ ಮತ್ತೊಂದು ಕಾರಿಗೆ ಆ ಲಾರಿ ಡಿಕ್ಕಿ ಆಗಿದೆ. ಡಿಕ್ಕಿ ಆದ ನಂತರದಲ್ಲಿ ಪಲ್ಟಿ ಆಗಿದೆ ಲಾರಿ. ಪಲ್ಟಿ ಆಗ್ತಾ ಅಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ ಮೇಲೆ ಮಗುಚಿ ಬಿದ್ದಿದೆ ಬೃಹದಾಕಾರದ ಲಾರಿ. ಕಾರನ್ನ ಓವರ್ಟೇಕ್ ಮಾಡೋಕೆ ಹೋಗಿ ಈ ಒಂದು ದುರ್ಘಟನೆ ಸಂಭವಿಸಿರುವುದು. ಕಂಟ್ರೋಲ್ ತಪ್ಪಿ ಮತ್ತೊಂದು ಕಾರಿಗೆ ಡಿಕ್ಕಿ ಹೊಡೆದಿದ್ದು ಅಷ್ಟೇ ಅಲ್ಲದೆ ರೋಡ್ ಪಕ್ಕದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಂತಹ ವ್ಯಕ್ತಿ ಮೇಲೆ ಈ ಲಾರಿ ಮಗುಚಿ ಬಿದ್ದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ವಿ, ಇದು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿರುವಂತಹ ದೃಶ್ಯ ನೋಡಿ. ಈ ರೀತಿಯಾಗಿ ಏನು ಅರಿಯದ ರೀತಿಯಲ್ಲಿ ಹೋಗ್ತಾ ಇದ್ದಂತಹ ವ್ಯಕ್ತಿಗೆ ಲಾರಿ ಈ ರೀತಿಯಾಗಿ ಬಂದು ಬಿದ್ದಿರು. ಅಪೋಸಿಟ್ ಅಲ್ಲಿ ಒಂದು ಕಾರ್ ಬರುತ್ತೆ. ಕಿರಿದಾದಂತಹ ರಸ್ತೆ ಅಂತ ಅನ್ಸುತ್ತೆ. ಮೊಟ್ಟೆ ಲೋಡ್ ತುಂಬಿದ್ದಂತ ಲಾರಿ ಇದು. ಈ ಲಾರಿ ಬಿದ್ದರೂ ಕೂಡ ಸಿನಿಮೆಯ ರೀತಿಯಲ್ಲಿ ಆ ಪಾದಾಚಾರಿ ಬದುಕುಳಿದಿದ್ದಾರೆ. ಗಂಭೀರವಾದಂತಹ ಗಾಯಗಳಾಗಿದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ. ಈ ಡೆಡ್ಲಿ ಆಕ್ಸಿಡೆಂಟ್ನ ಸಂಪೂರ್ಣ ದೃಶ್ಯ ಅಲ್ಲೇ ಇದ್ದಂಥ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ನಡೆದುಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ ಮೇಲೆ ಏಕಾಏಕಿ ಬಂದಂತಹ ಈಚರ್ ಲಾರಿ, ಮಿನಿ ಲಾರಿ ಅದು. ಮತ್ತು ಅಷ್ಟು ಹೆವಿ ಲೋಡ್ ಇರಲಿಲ್ಲ, ಮೊಟ್ಟೆಯನ್ನ ತುಂಬಿಸ್ಕೊಂಡು ಹೋಗ್ತಾ ಇತ್ತು ಈ ಲಾರಿಯಲ್ಲಿ. ಸೊ ಈ ಕಾರಣದಿಂದ ಅದೃಷ್ಟವಶಾತ್ ಆ ವ್ಯಕ್ತಿ ಇನ್ನೂ ಬದುಕುಳಿದಿದ್ದಾನೆ ಪ್ರಾಣಾಪಾಯದಿಂದ. ಹೆವಿ ಲೋಡ್ ಟನ್ಗಟ್ಟಲೆ ಏನಾದರೂ ತುಂಬಿದ್ರೆ ಆ ವ್ಯಕ್ತಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳೆದುಕೊಳ್ಳುವಂತ ಸ್ಥಿತಿ ಇರ್ತಿತ್ತು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಸಂಪರ್ಕದಲ್ಲಿದ್ದಾರೆ. ಗಣೇಶ, ಸಾವು ಅನ್ನುವಂಥದ್ದು ಯಾವ ಆಯಾಮದಲ್ಲಿ ಬರುತ್ತೆ, ಯಾವ ವೇಲ್ ಬರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗೋದಿಲ್ಲ. ಬಟ್ ಆ ವ್ಯಕ್ತಿ ಬದುಕುಳಿಬೇಕು ಅನ್ನುವಂಥದ್ದು ಹಣೆ ಬರದಲ್ಲಿ ಬರೆದಿದ್ರೆ ಈ ರೀತಿಯಾಗೂ ಕೂಡ ಬದುಕುಳಿಯಬಹುದು ಅನ್ನೋಕ್ಕೆ ಸಾಕ್ಷಿ ಇದು.
ಎಸ್, ನಿಜಕ್ಕೂ ಒಂದು ಆಘಾತಕಾರಿ ಘಟನೆ ನಡೆದಿರುವಂತದ್ದು. ನಿಟ್ಟೆಯಲ್ಲಿ ನಿಟ್ಟೆ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಲ್ಲಿ ಈ ದುರ್ಘಟನೆ ನಡೆದಿರುವಂತದ್ದು. ದಾವಣಗೆರೆಯಿಂದ ಬರ್ತಿರುವಂತಹ ಈ ಲಾರಿ ಅಂದು ಮೊಟ್ಟೆಯನ್ನ ತುಂಬಿಸಿಕೊಂಡಿರುವಂತಹ ಲಾರಿ ಬೆಳ್ಮಣ್ಣಿಂದ ಕಡೆಯಿಂದ ಬರುವಂತಹ ಪಾದಚಾರಿಗಳ ಮೇಲೆ ಬಿದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪಾದಚಾರಿ ಗಂಭೀರ ಗಾಯ ಹೊಂದಿರುವಂತದ್ದು, ಅವನ ಚಿಕಿತ್ಸೆ ಕೂಡ ಮುಂದುವರಿದಿರುವಂತದ್ದು. ಒಟ್ಟಾರೆ ದೃಶ್ಯ ಸಿಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಇದು ಸಾಕಷ್ಟು ವೈರಲ್ ಆಗ್ತಿರುವಂತದ್ದು. ಪಾದಚಾರಿಗಳು ಅವನ ಪಾಡಿಗೆ ರಸ್ತೆಯ ನಿಯಮಗಳನ್ನ ಪಾಲಿಸಿಕೊಂಡು ನಡೆದುಕೊಂಡು ಹೋಗಿರುವಾಗ ಅವನ ಹಿಂದೆ ದುರ್ಘಟನೆಗಳಾಗಿರುವಂತದ್ದು. ಬೆನ್ಬಿಡದ ಬೇತಾಳದಂತ ನುಗ್ಗಿದ್ದ ಲಾರಿ ಅವನ ಮೇಲೆ ನುಂದಿರುವಂತದ್ದು. ಅದರ ಜೊತೆಗೆ ಕಾರಿನ ಮೇಲೂ ಕೂಡ ಈಗ ಲಾರಿ ಬಿದ್ದಿರುವ ಪರಿಣಾಮ ಅಷ್ಟು ಅಪಘಾತಗಳಾಗಿರುವಂತದ್ದು.
ಓಕೆ ಗಣೇಶ್, ಈಗ ಲಾರಿ ಡ್ರೈವರ್ನ ಸ್ಥಿತಿ ಏನಾದರೂ ಆ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆಯಾ ಅಥವಾ ಆತ ಡ್ರಿಂಕ್ ಆ್ಯಂಡ್ ಡ್ರೈವ್ ಏನಾದರೂ ಮಾಡ್ತಾ ಇದ್ನಾ? ಇದು ತುಂಬ ಕಿರಿದಾದಂತಹ ರಸ್ತೆನಾ?
ಎಸ್, ಇದು ಸಂಪೂರ್ಣವಾಗಿ ಕಿರಿದಾದ ರಸ್ತೆ. ಆದ್ರೆ ರಸ್ತೆಯಲ್ಲಿ ಅತಿ ವೇಗವಾಗಿ ಬಂದಿರುವಂತ ಲಾರಿ ಈ ದುರ್ಘಟನೆಗೆ ಕಾರಣವಾಗಿರುವಂತದ್ದು. ಈ ಬಗ್ಗೆ ಲಾರಿಯ ಡ್ರೈವರ್ನ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಸಿಕ್ಕಿಲ್ಲ. ಆದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಆಗಿ ಬಂದಿದ್ನ ಅಥವಾ ವೇಗವಾಗಿ ಬಂದಿದ್ದಕ್ಕೆ ಪರಿಣಾಮವಾಗಿರುವಂತದ್ದು, ಅದೇ ಎದುರುಗಡೆ ಬರುವಂತ ಕಾರಿನ ಅಜಾಗರೂಕತೆಯಿಂದ ಬಂದ ಈ ದುರ್ಘಟನೆ ಸಂಭವಿಸಿದ ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಪಾದಚಾರಿಯ ಈ ಏನು
ಎಸ್ ಗಣೇಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಸಂಪರ್ಕ ಕಟ್ ಆಗಿದೆ. Thank you so much Ganesh ಎಲ್ಲ ಡೀಟೇಲ್ಸ್ಗೆ. ಡೆಡ್ಲಿ ಆಕ್ಸಿಡೆಂಟ್ನ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಅಲ್ಲೇ ಇದ್ದಂಥ CCTVಯಲ್ಲಿ ಇದು ಕ್ಯಾಪ್ಚರ್ ಆಗಿದೆ. ನಡೆದುಕೊಂಡು ಆ ರೋಡ್ನಿಂದ ಹೊರಗಡೆ ಆ ವ್ಯಕ್ತಿ ನಡೆದುಕೊಂಡು ಹೋಗ್ತಾ ಇರೋದು ಪಕ್ಕದಲ್ಲಿ, ಆದರೂ ಕೂಡ ಹೇಳೋಕ್ಕಾಗೋದಿಲ್ಲ. ಈ ರೀತಿಯಾದಂಥ ಒಂದು ಆಕ್ಸಿಡೆಂಟ್ನಲ್ಲಿ ಆ ವ್ಯಕ್ತಿಗೆ ಗಂಭೀರವಾದಂಥ ಗಾಯಗಳಾಗದೆ ಟ್ರೀಟ್ಮೆಂಟ್ ಪಡೆದುಕೊಳ್ತಾ ಇದ್ದಾರೆ ವ್ಯಕ್ತಿ. ಅದೃಷ್ಟವಶಾತ್ ಈ ಲಾರಿಯಲ್ಲಿ, ಮಿನಿ ಲಾರಿ, ಅದರಲ್ಲೂ ಕೂಡ ಅಷ್ಟು ಹೆವಿ ಆದಂತಹ ಲಗೇಜ್ ಏನು ಸಾಗಾಟನೆ ಮಾಡಲಾಗ್ತಾ ಇರಲಿಲ್ಲ. ಮೊಟ್ಟೆಯನ್ನ ಸಾಗಾಟನೆ ಮಾಡಲಾಗ್ತಾ ಇತ್ತು ಇದರಲ್ಲಿ. ಉಡುಪಿಯ ನಿಟ್ಟೆಯಲ್ಲಿ ನಡೆದಂತಹ ಘಟನೆ ಇದು. ಲಾರಿ ಅಪೋಸಿಟ್ ಅಲ್ಲಿ ಬರುತ್ತೆ, ಈ ವ್ಯಕ್ತಿ ಸೈಡಿಗೆ ತೆಗೆದುಕೊಳ್ತಾನೆ. ಕಂಟ್ರೋಲ್ ತಪ್ಪಿದೆ ಲಾರಿ. ಕಂಟ್ರೋಲ್ ತಪ್ತಾ ಇದ್ದಂಗೆ ಅಲ್ಲಿ ಮುಂದೆ ಒಂದು ತಗ್ಗಿದ್ದಂಗೆ ಕಾಣಿಸುತ್ತೆ. ಆ ಲಾರಿಗೆ ಡಿಕ್ಕಿ ಆಗುತ್ತೆ. ಫಸ್ಟ್ಗೆ ಡಿಕ್ಕಿ ಆದ ತಕ್ಷಣ ಆ ವ್ಯಕ್ತಿ ಮೇಲೆ ಬಿದ್ದಿದೆ.